ಹರೇ ಶ್ರೀನಿವಾಸ. ನಮಸ್ಕಾರ ಸ್ನೇಹಿತರೆ, ನಾಳೆ ಡಿಸೆಂಬರ್ ಹನ್ನೊಂದನೇ ತಾರೀಕು ಬುಧವಾರ ಮಾರ್ಗಶಿರ ಶುದ್ಧ ಏಕಾದಶಿ. ಈ ಏಕಾದಶಿಯನ್ನು ನಾವು ಮೋಕ್ಷದ ಏಕಾದಶಿ ಅಂತ ಕರಿತೀವಿ. ಹೆಸರೇ ಸೂಚಿಸುವಂತೆ ಮೋಕ್ಷವನ್ನು ಕೊಡ್ತಕ್ಕಂತಹ ಏಕಾದಶಿ ಅಂತ ಹೇಳ್ಬೋದು. ಹಾಗಾಗಿ ನಾಳೆಯ ದಿವಸ ಬುಧವಾರ ಈ ಒಂದು ಏಕಾದಶಿಯನ್ನು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಹಾಗೆಯೇ ನಾಳೆ ವಿಶೇಷತೆ ಏನು ಅಂದರೆ ಗೀತಾ ಜಯಂತಿ. ಭಗವಂತ ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ ಗೀತೆಯನ್ನು ಉಪದೇಶ ಮಾಡಿರ್ತಕ್ಕಂತಹ ದಿನ ಅಂತ ಹೇಳ್ಬೋದು. ಅದರ ಬಗ್ಗೆ ನಾನು ಮತ್ತೆ ವಿಡಿಯೋವನ್ನು ಮಾಡಿ ನಿಮಗೆ ಕಳಿಸ್ತೀನಂತೆ. ಗೀತಾ ಜಯಂತಿಯ ಮಹತ್ವ ಏನು, ಯಾಕೆ ನಾವು ಗೀತಾ ಜಯಂತಿಯನ್ನು ಆಚರಣೆ ಮಾಡಬೇಕು ಅಂತ. ಸ್ನೇಹಿತರೆ, ಈ ಮೋಕ್ಷದ ಏಕಾದಶಿ ಅಂತಂದರೆ ಏನು, ಇದರ ಮಹತ್ವ ಏನು ಅಂತ ತಿಳ್ಕೊಳ್ಳೋದಾದರೆ, ನಮ್ಮ ಪಿತೃಗಳು ನರಕದಲ್ಲಿದ್ದರೆ ಅವರಿಗೆ ಮೋಕ್ಷವನ್ನು ಕೊಡ್ತಕ್ಕಂತಹ ಏಕಾದಶಿ, ಅಲ್ಲಿಂದ ಅವರನ್ನು ಪಾರು ಮಾಡ್ತಕ್ಕಂತಹ ಏಕಾದಶಿ, ಸದ್ಗತಿಯನ್ನು ಕೊಡ್ತಕ್ಕಂತಹ ಏಕಾದಶಿ ಅಂತ ಕರಿಬೋದು. ಅದಕ್ಕಾಗಿ ಇದನ್ನು ಮೋಕ್ಷದ ಏಕಾದಶಿ ಅಂತ ಕರೆಯಲಾಗುತ್ತೆ. ಈ ಒಂದು ಏಕಾದಶಿಯ ಬಗ್ಗೆ ಪುರಾಣಗಳು ಏನು ಹೇಳುತ್ತೆ ಅಂತ ನೋಡೋಣಂತೆ. ವೈಖಾನಸ ಅಂತ ರಾಜ ಒಬ್ಬ ಮಹರ್ಷಿ ಈತ ಚಂಪಕ ನಗರವನ್ನು ಆಳ್ತಾ ಇರ್ತಾನೆ. ಅವನಿಗೆ ಒಂದು ದಿನ ರಾತ್ರಿ ಕನಸು ಬೀಳುತ್ತೆ. ಆ ಕನಸಿನಲ್ಲಿ ತನ್ನ ತಂದೆ ತಲೆ ಕೆಳಗಾಗಿ ಬಿದ್ದು ಒದ್ದಾಡ್ತಿರೋ ಹಾಗೆ ಕನಸು ಬೀಳುತ್ತೆ. ಆಮೇಲೆ ಮರುದಿನ ಆ ರಾಜ ಏನು ಮಾಡ್ತಾನೆ, ಬ್ರಾಹ್ಮಣರನ್ನೆಲ್ಲ ಕರೆಸ್ಬಿಟ್ಟು, ಈ ರೀತಿ ನನಗೆ ಕನಸು ಬೀಳ್ತಾ ಇದೆ, ಯಾಕೆ ಹೀಗೆ, ನಮ್ಮ ತಂದೆಗೆ ಸದ್ಗತಿ ಸಿಕ್ಕಿಲ್ವಾ ಏನು ಅಂತ ಎಲ್ಲ ವಿಚಾರವನ್ನು ಮಾಡ್ತಾನೆ. ಹಾಗೆ ಒಂದು ಉಪಾಯವನ್ನು ಹೇಳ್ತಾರೆ ಅವರು. ಪರ್ವತ ಮುನಿಗಳ ಆಶ್ರಮಕ್ಕೆ ಹೋಗ್ಬಿಟ್ಟು ಅವರನ್ನು ನೀನು ಕಾಣು, ಆವಾಗ ಅವರು ನಿನಗೆ ಪರಿಹಾರವನ್ನು ಕೊಡ್ತಾರೆ, ಇದಕ್ಕೆ ಏನು ಮಾಡಬೇಕು ಅಂತ ಹೇಳ್ತಾರೆ ಅಂತ ಅವರು ಒಂದು ದಾರಿಯನ್ನು ಸೂಚಿಸ್ತಾರೆ. ಆವಾಗ ವೈಖಾನಸ ರಾಜ ಅಲ್ಲಿ ಪರ್ವತ ಮುನಿಗಳ ಆಶ್ರಮಕ್ಕೆ ಹೋಗ್ಬಿಟ್ಟು ಅಲ್ಲಿ ಮುನಿಗಳಿಗೆ ನಮಸ್ಕಾರವನ್ನು ಮಾಡಿ ಎಲ್ಲ ವಿಷಯವನ್ನು ಹೇಳ್ತಾನೆ. ಹೀಗೆ ನನಗೆ ಒಂದು ಕನಸು ಬೀಳ್ತಾ ಇದೆ ನಮ್ಮ ತಂದೆಯ ಬಗ್ಗೆ, ಏನು ಇದರ ಅರ್ಥ ಏನು ಅಂತ ಕೇಳ್ತಾನೆ. ಆಗ ಮುನಿಗಳು ಹೇಳ್ತಾರೆ, ನೋಡು ರಾಜ, ನಿನ್ನ ತಂದೆ ದೊಡ್ಡ ಅಪರಾಧವನ್ನು ಮಾಡಿದರು. ನಿಮ್ಮ ತಂದೆಗೆ ಅನೇಕ ಪತ್ನಿಯರು, ಅದರಲ್ಲಿ ಒಬ್ಬ ಪತ್ನಿ ಋತುಮತಿಯಾಗಿದ್ದಾಗ ಅವಳ ಸಂಘವನ್ನು ಮಾಡಿರ್ತಾರೆ. ಅವಳು ಎಷ್ಟು ಬೇಡ ಬೇಡ ಅಂತ ಹೇಳಿದರೂ ಸಹ ಅವಳ ಇಷ್ಟಕ್ಕೆ ವಿರುದ್ಧವಾಗಿ ಹೆಂಡತಿಗೆ ಇಷ್ಟವಿಲ್ಲದಾಗ ಅವಳನ್ನು ಸಂಪರ್ಕ ಮಾಡಿದರೆ ಇಂತಹ ಒಂದು ತಪ್ಪನ್ನು ಅವರು ಮಾಡಿರ್ತಾರೆ. ಕೆಲವೊಬ್ಬರು ಪತ್ನಿಯರಿಗೆ ಇಷ್ಟವಿದ್ದಾಗ ಅವರ ಸಂಪರ್ಕವನ್ನು ಮಾಡಿರೋದಿಲ್ಲ, ಮತ್ತು ಕೆಲವು ಪತ್ನಿಯರಿಗೆ ಇಷ್ಟವಿಲ್ಲದಿದ್ದಾಗ ಸಂಪರ್ಕವನ್ನು ಮಾಡಿರ್ತಾರೆ. ಇದರಿಂದ ನಿನ್ನ ತಂದೆಗೆ ಇಂಥ ಒಂದು ಪರಿಸ್ಥಿತಿ ಬಂದ್ಬಿಟ್ಟಿದೆ ಅಂತ ಹೇಳ್ತಾರೆ ಮುನಿಗಳು. ಮತ್ತು ಇದಕ್ಕೆ ಪರಿಹಾರ ಏನು ಅಂತ ರಾಜ ಕೇಳಿದಾಗ, ಈಗ ಬರ್ತಕ್ಕಂತಹ ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ಏಕಾದಶಿ, ಇದನ್ನು ಮೋಕ್ಷದ ಏಕಾದಶಿ ಅಂತ ಕರೀತಾರೆ. ಹೆಸರೇ ಸೂಚಿಸುವಂತೆ ಯಾರಾದರೂ ತಮ್ಮ ಪಿತೃಗಳು ನರಕದಲ್ಲಿ ಇದ್ದರೆ ಅವರಿಗೆ ಮೋಕ್ಷವನ್ನು ಕೊಡಿಸ್ತಕ್ಕಂತಹ ಏಕಾದಶಿ ಅಂತ ಹೇಳ್ಬೋದು. ಈ ಒಂದು ಏಕಾದಶಿಯ ಪುಣ್ಯದಿಂದ ಅವರು ಸದ್ಗತಿಗೆ ಹೋಗ್ತಾರೆ. ಆದ ಕಾರಣ ನೀನು ನಿಮ್ಮ ಅರಮನೆಯಲ್ಲಿ ಎಲ್ಲರೊಟ್ಟಿಗೆ, ನಿನ್ನ ಪರಿವಾರದೊಟ್ಟಿಗೆ, ನಿನ್ನ ಪ್ರಜೆಗಳೊಟ್ಟಿಗೆ ಈ ಒಂದು ಮೋಕ್ಷದ ಏಕಾದಶಿಯನ್ನು ತಪ್ಪದೇ ಆಚರಣೆಯನ್ನು ಮಾಡು. ನಿಮ್ಮ ತಂದೆಗೋಸ್ಕರ ಅಂತ ಸಂಕಲ್ಪವನ್ನು ಮಾಡಿಕೊಂಡು ಏಕಾದಶಿ ವ್ರತವನ್ನು ಆಚರಣೆಯನ್ನು ಮಾಡು, ಖಂಡಿತವಾಗಿ ನಿಮ್ಮ ತಂದೆಗೆ ಸದ್ಗತಿ ಸಿಗುತ್ತೆ ಅಂತ ಮುನಿಗಳು ಹೇಳ್ತಾರೆ. ಆಗ ವೈಖಾನಸ ರಾಜ ತನ್ನ ರಾಜ್ಯಕ್ಕೆ ಬಂದುಬಿಟ್ಟು ಎಲ್ಲರೊಟ್ಟಿಗೆ, ತನ್ನ ಪರಿವಾರ, ತನ್ನ ಪ್ರಜೆಗಳೊಟ್ಟಿಗೆ ಈ ಒಂದು ಮೋಕ್ಷದ ಏಕಾದಶಿಯನ್ನು ಆಚರಣೆಯನ್ನು ಮಾಡ್ತಾನೆ. ಇದರ ಪುಣ್ಯದಿಂದ ರಾಜನ ತಂದೆಗೆ ಮೋಕ್ಷ ಸಿಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಇಂಥ ಒಂದು ಪವಿತ್ರವಾದ ಏಕಾದಶಿಯನ್ನು ಎಲ್ಲರೂ ತಪ್ಪದೆ ಆಚರಣೆಯನ್ನು ಮಾಡಿರಿ. ಯಾರ್ಯಾರ ಪಿತೃಗಳು ತೊಂದರೆಯನ್ನು ಅನುಭವಿಸ್ತಾ ಇದ್ದಾರೋ, ಯಾರು ನರಕದಲ್ಲಿದ್ದಾರೋ ಅಂಥವ್ರಿಗೆ ಸದ್ಗತಿ ಸಿಗುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಎಲ್ಲರೂ ತಪ್ಪದೆ ಈ ಒಂದು ಏಕಾದಶಿಯನ್ನು ಆಚರಣೆಯನ್ನು ಮಾಡಿರಿ ಅಂತ ಹೇಳ್ತೀನಿ. ಮತ್ತು ದ್ವಾದಶಿ ಗುರುವಾರದ ದಿವಸ ಆರು ಗಂಟೆ ಐವತ್ತು ನಿಮಿಷದ ನಂತರ ಆಹಾರವನ್ನು ಸ್ವೀಕಾರ ಮಾಡ್ಬೋದು. ಪಾರಣೆ ಸಮಯ ಆರು ಐವತ್ತು. ಇನ್ನು ಗುರುವಾರದ ದಿವಸ ಮಾರ್ಗಶಿರ ಮಹಾಲಕ್ಷ್ಮಿ ಪೂಜೆಯನ್ನು ಮಾಡ್ತಕ್ಕಂತಹ ದಿನ, ಅದು ಎರಡನೇ ವಾರ ಆಗಿದೆ. ಕೆಲವೊಬ್ಬರಿಗೆಲ್ಲ ಡೌಟ್ ಇರುತ್ತೆ, ಹೇಗೆ ಮಾಡಬೇಕು, ಉಪವಾಸ ಮಾಡಬೇಕಾ ಏನು ಅಂತ. ದ್ವಾದಶಿ ಆದ ಕಾರಣ ಉಪವಾಸ ಮಾಡುವಂತಹ ಅವಶ್ಯಕತೆ ಇಲ್ಲ. ಬೆಳಗ್ಗೆ ಯಾರು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡ್ತೀರೋ ಬೆಳಗ್ಗೆ ಪೂಜೆ ಮಾಡಿಕೊಂಡು ಅಡುಗೆ ನೈವೇದ್ಯ ಮಾಡಿ ಪಾರಣೆಯನ್ನು ಮಾಡಿಕೊಳ್ಳ್ರಿ. ಇಲ್ಲ ನಾವು ಸಂಜೆನೇ ಪೂಜೆ ಮಾಡ್ತೀವಿ ಅನ್ನೋರು ಬೆಳಗ್ಗೆ ಪಾರಣೆ ಸಮಯಕ್ಕೆ ಊಟವನ್ನು ಮಾಡಿರಿ. ಸಂಜೆ ನೀವು ಮತ್ತೆ ಹೆಗಲ ಮೇಲೆ ಸ್ನಾನವನ್ನು ಮಾಡಿಕೊಂಡು ಪೂಜೆಯನ್ನು ಮಾಡಿಕೊಳ್ಳ್ರಿ ಅಂತ ಹೇಳ್ತೀನಿ. ಯಾಕೆ ಅಂತಂದರೆ ಬೆಳಗ್ಗೆ ಪಾರಣೆಯನ್ನು ಮಾಡಿದ್ಮೇಲೆ ಮತ್ತೆ ಏನು ಸಹ ತಗೋಬಾರ್ದು. ಹಾಲು, ನೀರು, ತಿಂಡಿ ಏನೂ ಸಹ ತಿನ್ನಬಾರ್ದು. ಬೆಳಗ್ಗೆ ಏನು ಪಾರಣೆ ಸಮಯದಲ್ಲಿ ಊಟ ಮಾಡಿಕೊಂಡು ನೀರು ಕುಡ್ದಿರ್ತೀರೋ ಅಷ್ಟೇ ಇರಬೇಕು. ಅಷ್ಟಿದ್ದು ನೀವು ಸಂಜೆ ಪೂಜೆ ಮಾಡಿದ್ರೆ ನಡೆಯುತ್ತೆ. ಇಲ್ಲ ನಾವು ಬೆಳಗ್ಗೆ ಊಟ ಮಾಡಿದ ಮೇಲೆ ಪೂಜೆ ಮಾಡೋದಕ್ಕೆ ಮನಸ್ಸಾಗೋದಿಲ್ಲ ಅನ್ನೋರು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡಿಕೊಳ್ಳ್ರಿ. ಇದಿಷ್ಟು ಮೋಕ್ಷದ ಏಕಾದಶಿಯ ಮಹತ್ವ ಅಂತ ತಿಳಿಸ್ತಾ ಎಲ್ಲರೂ ತಪ್ಪದೇ ಏಕಾದಶಿಯನ್ನು ಆಚರಣೆಯನ್ನು ಮಾಡಿರಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.